ಪೂಜ್ಯರಾದ ಗುರುರಾಯರ ನೆನೆಯುತ ಪೂಜ್ಯರ ಸೇವೆಯ ಮಾಡೋಣ, ಬನ್ನಿ ಪೂಜ್ಯರ ಸೇವೆಯ ಮಾಡೋಣ. ಪೂಜ್ಯರಾದ ಗುರುರಾಯರ ನೆನೆಯುತ ಪೂಜ್ಯರ ಸೇವೆಯ ಮಾಡೋಣ, ಬನ್ನಿ ಪೂಜ್ಯರ ಸೇವೆಯ ಮಾಡೋಣ. ಭಜಿಸುವವರಿಗೆ ಕಲ್ಪವೃಕ್ಷರ, ಭಜಿಸುವವರಿಗೆ ಕಲ್ಪವೃಕ್ಷರ, ಭಜಿಸಿ ಕೃಪೆಯ ಪಡೆಯೋಣ, ಬನ್ನಿ ಭಜಿಸಿ ಕೃಪೆಯ ಪಡೆಯೋಣ. ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ನೆನೆಯೋಣ. ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ನೆನೆಯೋಣ. ರಾಘವೇಂದ್ರರ ಗ್ರಂಥವ ಓದುತ್ತ, ರಾಘವೇಂದ್ರರ ಗ್ರಂಥವ ಓದುತ್ತ ರಾಗದ್ವೇಷಗಳ ತ್ಯಜಿಸೋಣ, ಬನ್ನಿ ರಾಗದ್ವೇಷಗಳ ತ್ಯಜಿಸೋಣ. ಪೂಜ್ಯರಾದ ಗುರುರಾಯರ ನೆನೆಯುತ ಪೂಜ್ಯರ ಸೇವೆಯ ಮಾಡೋಣ, ಬನ್ನಿ ಪೂಜ್ಯರ ಸೇವೆಯ ಮಾಡೋಣ. ಎಷ್ಟು ಭಕ್ತಿ ಅದೆಷ್ಟು ಶ್ರದ್ಧೆ, ಎಷ್ಟು ಸಾಧನೆ ಮಾಡಿಹರು. ಎಷ್ಟು ಶ್ರದ್ಧೆ ಅದೆಷ್ಟು ಭಕ್ತಿ, ಎಷ್ಟು ಸಾಧನೆ ಮಾಡಿಹರು. ನಿಷ್ಠೆಯಿಂದ ಬಂದವರ ಪೊರೆವರು, ನಿಷ್ಠೆಯಿಂದ ಬಂದವರ ಪೊರೆವರು, ಕಷ್ಟ ಕಾರ್ಪಣ್ಯ ಕಳೆಯುವರು, ಕಷ್ಟ ಕಾರ್ಪಣ್ಯ ಕಳೆಯುವರು. ಪೂಜ್ಯರಾದ ಗುರುರಾಯರ ನೆನೆಯುತ ಪೂಜ್ಯರ ಸೇವೆಯ ಮಾಡೋಣ, ಬನ್ನಿ ಪೂಜ್ಯರ ಸೇವೆಯ ಮಾಡೋಣ. ನಿಂತು ಇಲ್ಲೇ ಬೃಂದಾವನದಲ್ಲಿ ಅಂತರಂಗ ತಿದ್ದು ತಲಿಹರು. ನಿಂತು ಇಲ್ಲೇ ಬೃಂದಾವನದಲ್ಲಿ ಅಂತರಂಗ ತಿದ್ದು ತಲಿಹರು. ಸಂತತ ಚಿಂತೆಯ ದೂರ ಮಾಡಿ, ಸಂತತ ಚಿಂತೆಯ ದೂರ ಮಾಡಿ, ಚಿಂತನೆ ಕೊಟ್ಟುದ್ಧರಿಸುವರು, ನಮಗೆ ಚಿಂತನೆ ಕೊಟ್ಟುದ್ಧರಿಸುವರು. ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ನೆನೆಯೋಣ. ರಾಘವೇಂದ್ರರ ಗ್ರಂಥವ ಓದುತ್ತ ರಾಗದ್ವೇಷಗಳ ತ್ಯಜಿಸೋಣ, ಬನ್ನಿ ರಾಗದ್ವೇಷಗಳ ತ್ಯಜಿಸೋಣ. ಚರಣವ ಬಿಡದೆ ಹಿಡಿದು ಭಕ್ತಿಯ ಕರುಣೆಯ ಬೇಡಿ ನಮಿಸೋಣ.
ಚರಣವ ಬಿಡದೆ ಹಿಡಿದು ಭಕ್ತಿಯ ಕರುಣೆಯ ಬೇಡಿ ನಮಿಸೋಣ. ಸರಸಿ ಜನಾಭ ಸಿರಿಹರಿಗೆ ಪ್ರಿಯರಿಗೆ, ಸರಸಿ ಜನಾಭ ಸಿರಿಹರಿಗೆ ಪ್ರಿಯರಿಗೆ ಶರಣಾಗುತ್ತ ನಾವು, ಶರಣಾಗುತ್ತ ನಾವು ಬಾಗೋಣ ಬನ್ನಿ, ಶರಣಾಗುತ್ತ ನಾವು ಬಾಗೋಣ. ಪೂಜ್ಯರಾದ ಗುರುರಾಯರ ನೆನೆಯುತ್ತ ಪೂಜ್ಯರ ಸೇವೆಯ ಮಾಡೋಣ ಬನ್ನಿ, ಪೂಜ್ಯರ ಸೇವೆಯ ಮಾಡೋಣ. Raghavendra ಗುರು Raghavendra ಎಂದು, Raghavendra ಗುರು Raghavendra ಎಂದು ರಾಘವೇಂದ್ರರ ನೆನೆಯೋಣ ಬನ್ನಿ, ರಾಘವೇಂದ್ರರ ನೆನೆಯೋಣ. ರಾಘವೇಂದ್ರರ ಗ್ರಂಥವ ಓದುತ್ತ, ರಾಘವೇಂದ್ರರ ಗ್ರಂಥವ ಓದುತ್ತ ರಾಗದ್ವೇಷಗಳ ತ್ಯಜಿಸೋಣ ಬನ್ನಿ, ರಾಗದ್ವೇಷಗಳ ತ್ಯಜಿಸೋಣ. ಪೂಜ್ಯರಾದ ಗುರುರಾಯರ ನೆನೆಯುತ, ಪೂಜ್ಯರಾದ ಗುರುರಾಯರ ನೆನೆಯುತ ಪೂಜ್ಯರ ಸೇವೆಯ ಮಾಡೋಣ ಬನ್ನಿ, ಪೂಜ್ಯರ ಸೇವೆಯ ಮಾಡೋಣ ಬನ್ನಿ, ಪೂಜ್ಯರ ಸೇವೆಯ ಮಾಡೋಣ. ಧನ್ಯವಾದಗಳು.